ಹೇಳಿದ ತಪ್ಪೇನು ಹೇಳಲಿಲ್ಲ. ನಾನು ಸೀನಿಯರ್ ಇದ್ದೀನಪ್ಪ, ಹಂಗೇನಾದರೂ ಸಿದ್ದರಾಮಯ್ಯನವರೇ ಸಲಹೆ ಕೊಟ್ಟರೆ, ಅವರೇ ನನ್ನನ್ನು ಮಾಡಿದರೆ ಆಗ್ತೀನಿ ಅನ್ನೋದು ಮಾತು ಹೇಳಿದರೆ is right, ಅವ್ರು ತಪ್ಪಿಲ್ಲ.
ಜಾರಕಿಹೊಳಿ
ಇನ್ನು ಸತೀಶ್ ಜಾರಕಿಹೊಳಿ ನನಗೂ ಆಗಲ್ರಿ ಅಂತ ಆಸೆ ಪಟ್ಟಿದ್ದಾರೆ, ಅವ್ರದ್ದು ತಪ್ಪಿಲ್ಲ. MB Patil ಹೇಳಿದ್ದಾರೆ, ತಪ್ಪೇನಿಲ್ಲ. ಯಾರು ಬೇಕಾದ್ರೂ ರಾಜ್ಯದ ಮುಖ್ಯಮಂತ್ರಿ ಆಗಬಹುದು, ಆಗೋದ್ರ ಬಗ್ಗೆ ವ್ಯತ್ಯಾಸ. ಈಗ ನಾನು ಇದ್ದೀನಪ್ಪ, ನಾನು ಯಾಕೆ ಆಗಬಾರ್ದು?
ಅದೇ
ಅಲ್ಲ, ಅದನ್ನೇ ನಾನು ನಿಮಗೆ ಕೇಳ್ತಿದ್ದೀನಿ, ಯಾಕೆ ಆಗಬಾರ್ದು?
ನೀವು ಆಸೆ ಐತೆ
ಅಲ್ಲ, ಅದೇ ಒಪ್ತೇನೆ ರೀ, ಆಗಬಾರ್ದು ಅಂತಿಲ್ಲ, ಕೇಳಿ ಹೇಳ್ತೇನೆ. ಅವರು MB Patil, Shivananda Patil ಎಲ್ಲ ನಾವು I am also belongs to Lingayat community. ಅವ್ರು ಜಾತಿ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ.
ನೀವು ಸೀನಿಯರ್,
ಹಂಗಂದ್ರೆ ಲಿಂಗಾಯತರು MLAಗಳ ಪೈಕಿ ಸೀನಿಯರ್ ಇರೋದು ನಾನು, BR Patil ಮಾತ್ರ ಈಗ ಸದ್ಯಕ್ಕೆ. ಅವ್ರು 83, ನಾನು 85. BR Patil 83, 85, but ಹೆಚ್ಚು ಎಲೆಕ್ಟ್ ಆಗಿರೋ ನಾನು.
MP also.
ಅದು MP ಹಿಡ್ದ ಹೇಳ್ತೇನೆ. ಹೀಗಾಗಿ ನಾನು ಒಂದು 8 ಸಲ ಎಲೆಕ್ಟ್ ಆಗಿದ್ದೇನೆ. ಹೀಗಾಗಿ ನಾನು ಆಗಬಾರ್ದು ಅಂತ ಏನಿಲ್ಲ. ಈಗ ಎಲ್ಲರೂ ಹೈದರಾಬಾದ್ ಕರ್ನಾಟಕದಲ್ಲಿ ಹೈಯೆಸ್ಟ್ ಎಲೆಕ್ಟ್ ಆಗಿರೋ ನಾನು.
ನೀವು ಆಸೆ CM ಆಕಾಂಕ್ಷೆ
ಏನ್ರಿ ಅದಕ್ಕೆ ನನಗೇನು CM ಈಗ ನಮ್ಮ ಪಕ್ಷದವರು
ಆಗ್ಬೇಕಂತ ಅರ್ಹತೆ ಅದ, ಅರ್ಹತೆ ಐತೆ ಸರ್.
ಲಿಂಗಾಯತ್ ಕಮ್ಯುನಿಟಿಯಾಗ ಕೊಡ್ತಾರಪ್ಪ ಅಂದರೆ ಕಮ್ಯುನಿಟಿ ವೈಸ್ ಏನಾರ ಸೆಲೆಕ್ಟ್ ಮಾಡ್ತಾರೆ ಅಥವಾ ಸೀನಿಯಾರಿಟಿ ಮಾಡ್ತೀನಿ ಅಂದರೆ ನಾನು ಮಾಡಿದರೆ ತಪ್ಪೇನಿಲ್ಲ ಅಂತ ಹೇಳ್ತೇನೆ. ನಾನು ಈ ಹಿಂದೆ ಹೇಳಿದ್ದೇನೆ, ಇವತ್ತೇನು ಹೇಳಿಲ್ಲ. ಏನು ನನಗೇನು ಹೇಳೋಕ್ಕೇನು ಮುಜುಗುರ ಇಲ್ಲ ಅಮಾಂಗ್ ಲಿಂಗಾಯತ್. ಈಗ ಹಂಗಂದರೆ ಈಗ ಒಕ್ಕಲಿಗರ ಕಮ್ಯುನಿಟಿ ಕೊಟ್ಟಾಗ ಭಾಳ ಜನ ಅವರು ಇದ್ದಾರೆ, ಜಯಚಂದ್ರ ಇದ್ದಾರೆ, DK Shivakumar ಇದ್ದಾರೆ, ಬೇರೆ ಬೇರೆಯವರು ಇದ್ದಾರೆ, ಸಾಕಷ್ಟು ಜನ. DK Shivakumar is a front runner ಹಂಗೆ ಲೆಕ್ಕ ಹಾಕಿದರೆ. ಆಮೇಲೆ ಹಿರಿಯರ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು, ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಪ್ರಧಾನಮಂತ್ರಿ ಆಗಲಿ ಅಂತ ನಾನು ಆಸೆ ಪಟ್ಟವನು. ಇವನ್ ಟುಡೇ ಅವರು ಆಗಬೇಕು ಅಂತ ನನ್ನ ಅಭಿಲಾಷೆ.
Rahul Gandhi,
ಯಾರು?
Sir, Chief Minister or the Prime Minister, sir?
Prime minister.
Rahul Gandhi,
But CM ಆಗ್ತಾರೆ ಅಂದ್ರೆ ನೋಡಿ ನನ್ನ ಅಭಿಲಾಷೆ ರೀ ಅದು, ಆಗಬಾರ್ದು ಅಂತ ಹೇಳಿಲ್ವಲ್ಲ, ಅದರ ಅರ್ಥ ಏನು ತಪ್ಪಿಲ್ಲ ಅಂತ ಹೇಳಿ ಪಕ್ಷ ಡಿಸೈಡ್ ಮಾಡುತ್ತೆ.
Rahul Gandhi ಅವರು ಆ ಪ್ರಧಾನಮಂತ್ರಿ ಆಗ್ಬೇಕಂತ ಆಸೆ ಅಲ್ಲ ಸರ್, ಅವ್ರ ಆಕಾಂಕ್ಷೆ ಅದಾರ ಪ್ರಧಾನಮಂತ್ರಿ
ನಾನು ಇಂಡಿವಿಜುವಲಿ ಖರ್ಗೆ ಅವ್ರು ಆದರೆ ನನ್ನ ಇದಂತ ನನ್ನ ಅಭಿಲಾಷೆ. ನಾನು ಹೇಳ್ತಾ ಇರೋದು ಹೈದರಾಬಾದ್ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸ್ಥಾನ ಕೊಡ್ತೀನಿ ಅಂದರೆ I am the front runner in among Lingayat community. ಏನು ತಪ್ಪಿಲ್ಲ ನಾನು ಆಸೆ ಪಡೋದ್ರಲ್ಲಿ, ಅಷ್ಟೇ ಹೇಳಬಲ್ಲೆ. ಬಟ್ ನಾನು ಹೇಳೋದು ಸಿದ್ದರಾಮಯ್ಯನವರು 3.5 ವರ್ಷ ಇರಬೇಕು ಅಂತ ಹೇಳಿ. ಅವ್ರು ಚೇಂಜ್ ಆಗೋದಿಲ್ಲ. ನೀವು ಹೇಳ್ತಾ ಇದ್ದೀರಿ ಚೇಂಜ್ ಏನು ಆದರೆ ಹೆಂಗೆ ಅಂತೇಳಿ.
ಸರ್. ಎಲ್ಲರೂ.